ಗೋಪಾಲಯ್ಯರವರು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಎನ್ ಜಯರಾಂ, ಮಾಜಿ ಉಪ ಮಹಾಪೌರರಾದ ಎಸ್ ಹರೀಶ್, ಮಂಡಲ್ ಬಿಜೆಪಿ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ಜಯಸಿಂಹ, ಮುಖಂಡರುಗಳಾದ ವೆಂಕಟೇಶ್ ಮೂರ್ತಿ, ಆರ್ ಮಂಜುನಾಥ್ ಸೇರಿದಂತೆ ಬಿಬಿಎಂಪಿ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಹೊಸದಾಗಿ ಪ್ರತಿ ತಿಂಗಳು ನಿಮ್ಗೆ ಇದಕ್ಕೆ ಎಷ್ಟು ಎಷ್ಟು ಆಡ್ ಆಯ್ತವೆ ಅಂತಕ್ಕಂಥದ್ದು ಬೇಕು. ಹ್ಮ್, ಕೊಡಿ, ಮಧ್ಯಾಹ್ನದ ಅಷ್ಟೊತ್ತಿಗೆ ದುಡ್ಡು ಕೊಡಿ.
ಪೂರ್ತಿ ಕಡಿಮೆ ಆಗಿದೆ ಸರ್. ತುಂಬ ನೋವಿತ್ತು ಅವಾಗ. ಅವ್ರಿಗೆ ಹೇಳಿದೆ ನೋವಿದೆ ಅಂತ. ಏನಾಗಲ್ಲ ಮನೆ, ಹೆದರ್ಬೇಡ, ಏನೇನು ಆಗಲ್ಲ ಅಂತಂದರು. ನಾನು ಹಂಗೂ ಕಣ್ಣೀರು ಹಾಕ್ತೆ, ಮಗು ಇದೆ ಮೇಡಮ್ ನನಗೆ ಅಂತ. ಏನೂ ಆಗಲ್ಲ, ಹೆದರ್ಕೋಬೇಡ ಅಂತ ಏನೋ ಹೇಳಿದ್ರು ಸರ್ ಅವರು ಅವರು ಇವಾಗ ಏನಿಲ್ಲ ಸರ್, ಕಡಿಮೆ ಆಗಿದೆ ನನಗೆ.
ಕಡಿಮೆ.
ಹ್ಞೂ.
ಸಾರ್ ಹತ್ರ ಹೋಗಿ ಅವ್ರು ಕರೆಕ್ಟಾಗಿ ನಮಗೆ ಸೊಲ್ಯೂಷನ್ ಹೇಳಿದ್ರು, ಈ ಥರ ತಗೋ, ಈ ಥರ ತಗೋ ಅಂತ. ಒಂದು ತಿಂಗಳು ಟ್ಯಾಬ್ಲೆಟ್ ಅಡ್ಜಸ್ಟ್ ಆಗಿಲ್ಲ ನನಗೆ. ಆಮೇಲೆ ಅಡ್ಜಸ್ಟ್ ಆಯ್ತಾ ಅಡ್ಜಸ್ಟ್ ಆಯ್ತಾ ನಿಮ್ಗೆ ಇವಾಗ ಚೆನ್ನಾಗಿ ಆಗ್ತಾ ಇದೆ ಅಂದರು. ಇವಾಗ ಫಾರ್ಟಿ ಏಯ್ಟ್ ಕೆ ಜಿ ಇದ್ರು ಸರ್.
ನೀವು ಆರು ತಿಂಗಳಿಂದ ನೀವು ಫುಡ್ ತಗೊಂಡು ಹೋಗ್ತಾ ಇದ್ದೀರಾ?
ಆರು ತಿಂಗಳಿಂದನೂ ನಾನು ಸ್ಟಾರ್ಟಿಂಗ್ ಬಂದಾಗಿಂದ ಸಾರು ಅಲ್ಲಿ ಕೊಟ್ಟಿದ್ರು.
ಅಲ್ಲಿ ಕೊಡ್ತೀವಿ.
ಆಮೇಲೆ ನವೆಂಬರಿಂದ ಇಲ್ಲೇ ತಗೊತಾ ಇದ್ದೀನಿ ಸರ್ ಬಂದು. ಆರೋಗ್ಯ ಚೆನ್ನಾಗಿದೆ ಸರ್. ನೀವು ಎಲ್ಲರಿಗೂ ಹೆಲ್ಪ್ ಮಾಡಿದ್ದೀರಾ. ಅದನ್ನ ನಂಬಿಕೆ ಇಟ್ಕೊಂಡು ಆ ನಂಬಿಕೆನ ಉಳಿಸ್ಕೋಬೇಕಷ್ಟೇ ಸರ್.
ಇರೋದ್ರಿಂದ ಮತ್ತೆ ಇಲ್ಲಿ ತ- ಕೊಡ್ತಕ್ಕಂಥ ಮೆಡಿಸಿನ್ ಆಗಿರ್ಬೋದು, ನೀವು ಮಾಡ್ತಕ್ಕಂಥ ಈ ಫುಡ್ ಕಿಟ್ ಆಗಿರ್ಬೋದು, ಕೆಲವೊಂದು ಜನಗಳಿಗೆ ತುಂಬ ಅನುಕೂಲ ಆಗಿದೆ. ಬಟ್ ಮೆಡಿಸನಿಂದ ಎಲ್ಲರಿಗೂ ಪ್ಯೂರಿಫೈ ಆಗುತ್ತೆ. ಒಂದು ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಮನೇಲಿ ಎಷ್ಟೇ ಜನ ಸದಸ್ಯರಿದ್ರು ಕೂಡ ಅವ್ರ ಜೊತೆಗೆ ಅವ್ರಿಗೂ ಕೂಡ ಟ್ಯಾಬ್ಲೆಟ್ ಸಿಕ್ಸ್ ಮಂತ್ಸ್ ಕೊಡ್ತಾರೆ. ಬಟ್ ಅವ್ರಿಗೆ ಮುಂದಕ್ಕೆ ಯಾವುದು ಬರಬಾರ್ದು ಅವರಿಂದ ಅನ್ನೋ ಉದ್ದೇಶಕ್ಕೋಸ್ಕರ. ಬಟ್ ಅದನ್ನು ಮುನ್ನೆಚ್ಚರಿಕೆಯಾಗಿ ಎಲ್ಲರೂ ತಗೊಂಡ್ರೆ ಎಲ್ಲರ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ ಸರ್.